ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. So ration card August monthly ಒಂದು ಒಳ್ಳೆ ಗುಡ್ ನ್ಯೂಸನ್ನು ಕೊಟ್ಟಿದೆ ಸರ್ಕಾರ ಅಂತ ಹೇಳ್ಬೋದು. ಏನಕ್ಕೆ ಅಂತ ಹೇಳಿದರೆ ರೇಷನ್ ಕಾರ್ಡನ್ನು ಬಿಟ್ಟಿದ್ದಾರೆ. ಸೊ ಯಾರ್ಯಾರಿಗೆಲ್ಲ ರೇಷನ್ ಕಾರ್ಡನ್ನ ಬಿಟ್ಟಿದ್ದಾರೆ, ಇದಕ್ಕೆ ಏನೆಲ್ಲ ದಾಖಲಾತಿಗಳು ಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಹೌದು, ರೇಷನ್ ಕಾರ್ಡನ್ನು ಅಪ್ಲಿಕೇಶನ್ನ ಬಿಟ್ಟಿದ್ದಾರೆ. ಸೊ ಯಾವ ಯಾವ ರೇಷನ್ ಕಾರ್ಡ್ಗಳಿಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ಬಿಟ್ಟಿದ್ದಾರೆ. ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. A P L, B P L, Antyodaya ಎಲ್ಲ ಕಾರ್ಡ್ಗೂ ಅಪ್ಲಿಕೇಶನನ್ನು ಕರೆದಿದ್ದಾರೆ. ಸೊ ಮುಂಚೆ ಏನಾಗ್ತಾಯಿತ್ತು, ಬರೀ ಬಿ ಪಿ ಎಲ್ ಅವ್ರಿಗೆ ಕರಿತಾ ಇದ್ರು ಅಥವಾ ಕಟ್ಟಡ ಕಾರ್ಮಿಕರ ಕಾರ್ಡ್ ಇದ್ದವ್ರಿಗೆ ಮಾತ್ರ ಕರಿತಾ ಇದ್ರು. ಸೊ ಈ ಥರದ್ದೆಲ್ಲ, ಆಮೇಲೆ ಇನ್ನೊಂದು ಕೆಲವೊಂದಷ್ಟು ಹೆಸರು ಸೇರ್ಪಡೆ ಮಾಡೋದಾಗಿರ್ಬೋದು. ಸೊ ಈ ಥರದಕ್ಕೆ ಮಾತ್ರ ಕೊಡ್ತಾಯಿದ್ರು, ಎಲ್ಲರಿಗೂ ಅವಕಾಶ ಕೊಟ್ಟಿರಲಿಲ್ಲ. ಬಟ್ ಇವತ್ತೇನಾಗಿದೆ ಅಂತ ಹೇಳಿದರೆ ಎಲ್ಲರಿಗೂ ರೇಷನ್ ಕಾರ್ಡ್ ಅಪ್ಲೈ ಮಾಡಲಿಕ್ಕೆ ಅವಕಾಶನ ಕೊಟ್ಟಿದ್ದಾರೆ. ಬಟ್ ಇಲ್ಲಿ ಕೆಲವೊಂದಷ್ಟು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ನ ಇಟ್ಟಿದ್ದಾರೆ. ಮೇನಾಗಿ ದಾಖಲಾತಿಗಳನ್ನ ಹೇಳ್ಬಿಡ್ತೀನಿ. ಏನೆಲ್ಲ ದಾಖಲಾತಿಗಳು ಬೇಕು ಅಂತ ನೋಡೋದಾದರೆ, ನಾವು ಸಪೋಸ್ ರೇಷನ್ ಕಾರ್ಡ್ ಮಾಡಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಗಂಡ ಹೆಂಡತಿ ಮಕ್ಕಳು ಇದ್ದರೆ ಸೊ ಎಲ್ಲಾರ್ದು ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕು, ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು, ಮತ್ತು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು. ಮೇನಾಗಿ ನೆನ್ಪಿಟ್ಕೊಳ್ಳಿ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಬಂದು ಸಿಕ್ಸ್ ಇಯರ್ಸ್ ಹಿಂದ್ಗಡೆ ಇರೋದಂದರೆ ಆರು ವರ್ಷದ ಹಿಂದಿನ ಒಂದು ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟನ್ನು ನಾವು ತೊಗೊಂಡೋಗ್ಬೇಕಾಗುತ್ತೆ. ಇವಾಗ ರೀಸೆಂಟಾಗಿ ಒನ್ ಇಯರ್ ಟೂ ಇಯರಿಂದ ಮಾಡಿಸಿದ್ದೀವಿ ಅಂತ ಹೇಳಿದರೆ ಅದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ. ಇದನ್ನು ಅವರೇ ಮೆನ್ಷನ್ ಮಾಡಿದ್ದಾರೆ. ಬಟ್ ಇದು ನೀವು ಅಲ್ಲಿ ಹೋಗಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸೊ ಅವ್ರು ಮೆನ್ಷನ್ ಮಾಡೋ ಪ್ರಕಾರ ಆರು ವರ್ಷದ ಹಿಂದಿನ ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಆಗಿರ್ಬೇಕಂತ ಹೇಳಿದ್ದಾರೆ. ನಾವೆಲ್ಲ ರೀಶ ರೀಸೆಂಟಾಗಿ ಮಾಡಿಸಿದ್ದೀವಿ ಅಂತ ಹೇಳಿದ್ರೆ ಅಕ್ಸೆಪ್ಟ್ ಮಾಡೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಸಪೋಸ್ ಏನಾದರೂ ಆರು ವರ್ಷಕ್ಕಿಂತ ಚಿಕ್ಕ ಮಕ್ಕಳಿದ್ದು ಅಂತ ಹೇಳಿದ್ರೆ ಅವ್ರದ್ದೊಂದು ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆರು ವರ್ಷದ ಮೇಲ್ಪಟ್ಟವ್ರಿಗಾದ್ರೆ ಆಧಾರ್ ಕಾರ್ಡ್ ಇರುತ್ತೆ. ಸೊ ಆರು ವರ್ಷಕ್ಕಿಂತ ಕೆಳಗೆ, ಐದು ವರ್ಷಕ್ಕಿಂತ ಕೆಳಗೆ ಇದ್ದಾರೆ ಅಂತ ಹೇಳಿದರೆ ಅವರೊಂದು ಬರ್ತ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ನೀವು ಎಲ್ಲೆಲ್ಲಿ ಅಪ್ಲೈ ಮಾಡ್ಬೋದು ಅಂತೇಳಿದ್ರೆ ಸಿ ಎಸ್ ಸಿ ಸೆಂಟರ್ಗಳಲ್ಲಿ ಅಪ್ಲೈ ಮಾಡ್ಬೋದು, ಮತ್ತು Karnataka one, Bengaluru one, Davanagere one, so ಈ ಥರ ಧಾರವಾಡ, ಹುಬ್ಳಿ, ಇಲ್ಲೆಲ್ಲ ನಿಮಗೆ ಒಂದು ಸೆಂಟರ್ಗಳು ಇದಾವಲ್ವ, ಸೊ ನೀವು ಅಲ್ಲೆಲ್ಲ ಹೋಗಿ ಅಪ್ಲೈ ಮಾಡ್ಬೋದು. ಸೊ ಇನ್ನೊಂದು ಮೇನ್ ಥಿಂಗ್ ಏನಂತ ಹೇಳಿದರೆ, ನೀವು ರೇಷನ್ ಕಾರ್ಡ್ಗೆ ಬಿಟ್ಟಿದ್ದಾರೆ ಅಂತ ಹೇಳ್ತೀರಾ. ಸೊ ನಾವು ಹೋಗ್ಬಿಟ್ಟು ನಿಂತ್ಕೊತೀವಿ, ಅಲ್ಲಿ ನೋಡ್ರೆ ಇಲ್ಲ ಅಂತ ಹೇಳ್ತಾರೆ ಅಂತ ನೀವು ಹೇಳ್ತೀರಾ. ಬಟ್ ಯಾರನ್ನೂ ಒಂದೇ ಕಡೆ ಸ್ಟಿಕ್ಕನ್ ಆಗಬೇಡಿ. ಅಲ್ಲಿ ಜನ ಕ್ಯೂ ಇತ್ತು ಅಂತ ಹೇಳಿದ್ರೆ ಬೇರೆ ಬೇರೆ ಕಡೆ ನಿಮಗೆ ಆಪ್ಷನ್ಸ್ ಇರುತ್ತೆ. ಸೊ ನಿಮ್ಮ ಏರಿಯಾದಿಂದ ಒಂಚೂರು ಹೊರಗಡೆ ಆ ಕಡೆ ಈ ಕಡೆ ಹೋದರೆ ನಿಮಗೆ ತುಂಬ ಕಡೆ ಹಾಕ್ಲಿಕ್ಕೆ ಅಪ್ಲಿಕೇಶನ್ ಸಿಗುತ್ತೆ. ಮತ್ತು ಅದು ಸರ್ವರು ಅಷ್ಟೇ, ಯಾವ ಟೈಮಲ್ಲಿ ಬರುತ್ತೆ ಯಾವ ಟೈಮಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಅವ್ರೇನು ಮಾಡ್ತಾರೆ, ಇಲ್ಲ ಬಿಟ್ಟಿಲ್ಲ, ನೀವು YouTube channel ನೋಡ್ಕೊಂಡು ಬಂದಿದ್ದೀರಾ ಅಂತ ಹೇಳ್ತಾರೆ. ಅಧಿಕೃತವಾಗಿ ಅವ್ರ ವೆಬ್ಸೈಟಲ್ಲೇ ಕೊಟ್ಟಿರೋದನ್ನೇ ನಾವಿಲ್ಲಿ ಹೇಳ್ತಾ ಇದ್ದೀವಿ. ಸೊ ನಾವು ಯಾರನ್ನೂ ಸುಳ್ಳು ಫೇಕ್ ನ್ಯೂಸನ್ನು ಕೊಡ್ತಾ ಇಲ್ಲ. ಸೊ ನೀವು ಒಂದೇ ಸಲ ಜನ ಹೋಗ್ಬಿಟ್ಟು ಒಂದೇ ಕಡೆ ನಿಂತ್ಕೊಂಡು ನಂದನ್ನು ಹಾಕ್ಕೊಡಿ ನಂದನ್ನು ಹಾಕ್ಕೊಡಿ ಅಂತ ಹೇಳಿದಾಗ ಅಲ್ಲಿ ಸರ್ವರ್ ಅವರಿಗೆ ಸಪೋರ್ಟ್ ಮಾಡಬೇಕು. ಕೆಲವೊಬ್ರು ಬಂದಿಲ್ಲ ಅಂತಲೂ ಹೇಳ್ಬೋದು. ಸೊ ಇದನ್ನು ಗಮನದಲ್ಲಿ ಇಟ್ಕೊಂಡು ನೀವೇನು ಮಾಡಬೇಕು, ಒಂದೇ ಕಡೆ ಸ್ಟಿಕ್ ಆನ್ ಆಗಬೇಡಿ. ಸೊ ಬೇರೆ ಬೇರೆ ಸೆಂಟರ್ಗಳಲ್ಲಿ ವಿಸಿಟ್ ಮಾಡಿ. ಸೊ ಕೆಲವೊಂದು ಕಡೆ ಟೋಕನ್ ನಂಬರ್ ಕೊಡ್ತಾರೆ, ಟೋಕನ್ ನಂಬರ್ಗಳನ್ನ ತೊಗೊಳ್ರಿ. ನಿಮ್ಮ ಒಂದು ಟೈಮ್ ಬಂದಾಗ ಒಂದು ದಿನ ಕೆಲಸನ ಫ್ರೀ ಮಾಡಿಕೊಂಡು ಹೋಗಿ, ನೀವು ಹೋಗ್ಬಿಟ್ಟು ಅಪ್ಲಿಕೇಶನನ್ನು ಹಾಕಿ ಬನ್ನಿ. ನಿಮಗೆ ಗೊತ್ತಿದೆ ಬಿ ಪಿ ಎಲ್ ಕಾರ್ಡ್ ಅನ್ನೋದು ಎಷ್ಟು ಮುಖ್ಯ ಅನ್ನೋದು ನಿಮಗೆ ಗೊತ್ತಿದೆ. ಮತ್ತು ಎ ಪಿ ಎಲ್ ಅವ್ರಿಗೂ ಅಷ್ಟೇ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದರೆ B P L A P L ಯಾವ ಕಾರ್ಡ್ ಇದ್ದರೂ ಗೃಹಲಕ್ಷ್ಮಿ ಹಣನ ಕೊಡ್ತಾ ಇದ್ದಾರೆ. ಸೊ ಇವಾಗ ಅದು ಬಂದಿಲ್ಲ ಬಿಡಿ, ಅದು ಬೇರೆ ವಿಚಾರ.
So B P L card ಅಂತೂ ನಮಗೆ ಒಂದು ಹಾಸ್ಪಿಟಲೈಸೇಷನ್ ಆಗಿರ್ಬೋದು, ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಅಥವಾ ಒಂದು ಸ್ಕಾಲರ್ಶಿಪ್ ಆಗಿರ್ಬೋದು, ಪ್ರತಿಯೊಂದಕ್ಕೂ B P L Antyodaya card ಅಂದ್ರೆ ತುಂಬಾ ನೀಡಿದೆ. ಸೊ ನೀವು ಇವಾಗ ಅವಕಾಶ ಕೊಟ್ಟಾಗ ಬಿಟ್ಬಿಟ್ಟು ಬೇರೆ ಟೈಮಲ್ಲಿ ಯಾವಾಗ ಬಿಡ್ತಾರೆ ಯಾವಾಗ ಬಿಡ್ತಾರೆ ಅಂತ ಕೇಳಿದರೆ ಅದಕ್ಕೆ ಉತ್ತರ ಇರೋದಿಲ್ಲ. ಸರ್ಕಾರ ಯಾವಾಗ ಕೊಟ್ಟಿರೋದೋ ನಾವು ಅವಾಗ ಉಪಯೋಗಿಸ್ಕೋಬೇಕು. ನಾವು ಕೇಳಿದಾಗ ಸರ್ಕಾರ ಕೊಡಲ್ಲ, ಸರ್ಕಾರ ಕೇಳಿದಾಗ ನಾವು ಅದನ್ನು ಉಪಯೋಗಿಸ್ಕೋಬೇಕಾಗಿರುತ್ತೆ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ರ, ಹೊಸ ರೇಷನ್ ಕಾರ್ಡ್ ಬೇಕು, ಹೊಸ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಿಲ್ಲ, ನೀವು ಎಷ್ಟು ವರ್ಷದಿಂದ ಅಪ್ಲೈ ಮಾಡಿಲ್ಲ, ಅಪ್ಲೈ ಮಾಡಿರೋ ಕಾಪಿ ಇದ್ದರೆ ಇಲ್ಲ ಬಂದಿಲ್ಲ ಅಂದರೆ ರಿಜೆಕ್ಟ್ ಆಗಿ ವಾಟೆವರ್ ಏನೇ ಇದ್ರೂ ಎಲ್ಲನೂ ತೊಗೊಂಡೋಗಿ ಒಂದ್ಸಲ ತೊಗೊಂಡೋಗಿ ಎಲ್ಲ ಸಬ್ಮಿಟ್ ಮಾಡಿ ಕ್ಲಿಯರ್ ಮಾಡಿಕೊಂಡು ಬಂದುಬಿಡಿ. ಮತ್ತೆ ಯಾವಾಗ ಬಿಡ್ತಾರೋ ಹೇಳಲಿಕ್ಕಾಗೋದಿಲ್ಲ. ಸೊ ಒಂದನ್ನು ನೆನಪಲ್ಲಿ ಇಟ್ಕೊಳ್ಳಿ, ಇನ್ಕಮ್ ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಬಂದು ಆರು ವರ್ಷದ ಹಿಂದ್ಗಡೆದಾಗಿರಬೇಕು. ನೀವು ರೀಸೆಂಟಾಗಿ ಒನ್ ಇಯರ್ ಟೂ ಇಯರಿಂದ ಮಾಡಿಸಿದ್ರ ಅಂತ ಹೇಳಿದ್ರೆ ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಸೊ ಇದು ಒಂದನ್ನು ಗಮನದಲ್ಲಿ ಇಟ್ಕೊಳ್ಳಿ. ವರ್ಸ್ ಬರ್ತ್ ಸರ್ಟಿಫಿಕೇಟ್ ಆಗಿರ್ಬೋದು, ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ರೇಷನ್ ಕಾರ್ಡ್ ಇನ್ನೇನಿಲ್ಲ, ನೀವು ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇದ್ದೀರಾ. So caste income certificate, so ಇದೆಲ್ಲದನ್ನು ಮತ್ತು ಹೆಂಗಾರಲ್ಲಿ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋನು ಇಟ್ಕೊಂಡು ಹೋಗಿರಿ. ಸೊ ಇಷ್ಟನ್ನು ತೊಗೊಂಡೋಗಿ ನೀವು ಅಪ್ಲಿಕೇಶನ್ನ ಅಪ್ಲೈ ಮಾಡಿಬಿಟ್ಟು ಬನ್ನಿ. ಎಲ್ಲ ಸೆಂಟರ್ಗಳಿಗೂ ವಿಸಿಟ್ ಮಾಡಿ, ಎಲ್ಲ ರಶ್ ಇರುತ್ತೋ ಅಲ್ಲಿ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಕೊನೆವರೆಗೂ ವಿಡಿಯೋ ನೋಡಿದ್ದೀರೋ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.